ನಮಸ್ಕಾರ ಸ್ನೇಹಿತರೆ, ಇದು ಒಂದು ನಿಜ ಜೀವನದಲ್ಲಿ ನಡೆದಂಥ ಒಂದು ಘಟನೆ. ಕೆಲವೊಂದು ಕೆಟ್ಟ ದಾರಿಗಳು ನಮಗೆ ಸುಂದರವಾದ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತವೆ ಅಂತ ಹೇಳ್ತಾರೆ. ಹಾಗೆ ಇದೊಂದು ಬಾರಲ್ಲಿ ನಡೆದಂತಹ ಒಂದು ಘಟನೆ. ಒಮ್ಮೆ ಒಬ್ಬ ಮಹಾನ್ ಕುಡುಕ, ಕುಡುಕ ಅಂದ್ರೆ ಮದ್ಯಪ್ರಿಯ ಅಂತ ಹೇಳಿ ಕರೀತಾರೆ, ಅಂಥವನು ಒಂದಿನ ಹೋಗಿರ್ತಾನೆ ರಸ್ತೆ ಪಕ್ಕದಲ್ಲಿರುವ ಧಾಬಾಗೆ. ಅಲ್ಲಿ ಹೋದಾಗ ಅವ್ನಿಗೆ ಏನು ಬೇಕೆಲ್ಲ ಆರ್ಡರ್ ಮಾಡ್ತಾನೆ. ಆರ್ಡರ್ ಮಾಡಿ ಹೋಗಿ ಟೇಬಲ್ ಮೇಲೆ ಕೂತ್ಕೋತಾನೆ. ಒಂದು ಕಡೆ ಕೂತ್ಕೊಂಡಾಗ ಅಲ್ಲಿ ಒಂದು ಹುಡುಗ ಓಡಾಡ್ತಾ ಇರ್ತಾನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಆಮೇಲೆ ನೆಕ್ಸ್ಟ್ ಸರದಿ ಬಂದಾಗ ಇವ್ನ ಟೇಬಲ್ಗೆ ತಂದು ಸಪ್ಲೈ ಮಾಡ್ತಿರ್ತಾನೆ. ಎಣ್ಣೆಗಳು ಅಂದರೆ ಕುಡಿಯುವಂಥ ಅದು ಇದೆಲ್ಲ ತಂದು ಸಪ್ಲೈ ಮಾಡ್ತಿರ್ತಾನೆ. ಮಾಡ್ಬೇಕಾದ್ರೆ ಇವನು ನೋಡ್ತಾನೆ ನೋಡ್ತಾನೆ, ಅವನ್ನ ಕರೆದು ಕೇಳ್ತಾನೆ, ಯಾಕಪ್ಪ ನೀನು ಸ್ಕೂಲ್ಗೆಲ್ಲ ಹೋಗಲ್ವಾ ಅಂತ ಕೇಳ್ತಾನೆ. ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ ಸರ್, ನಾನು ಸ್ಕೂಲ್ ಹೋಗಲ್ಲ, ನಮ್ಮ ತಂದೆ ತೀರಿ ಹೋಗಿದ್ದಾರೆ ಅಂತ ಹಿಂಗೆಲ್ಲ ಹೇಳ್ತಾನೆ. ಹೇಳಿದ್ಮೇಲೆ ಆವಾಗ ಆ ವ್ಯಕ್ತಿ ಕೇಳ್ತಾನೆ, ಏನಾಗಿತ್ತು ನಿಮ್ಮ ತಂದೆಗೆ ಅಂತ ಕೇಳ್ತಾನೆ. ಕೇಳಿದಾಗ ನನ್ನ ತಂದೆ ಹೀಗೆ ಕುಡಿತಾ ಇದ್ರು, ಇದೆಲ್ಲ ಕೆಟ್ಟ ಚಟಗಳು ದುಶ್ಚಟಗಳು ಬಲಿಯಾಗಿದ್ರು, ಅವರು ಬೇಗನೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು, ಅದಕ್ಕಾಗಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದಂತೆ. ಆವಾಗ ಆ ಕ್ಷಣ ವ್ಯಕ್ತಿ ತನ್ನ ಮನಸ್ಸಲ್ಲಿ ನೆನೆಸ್ಕೊಂಡಂತೆ, ತನ್ನ ಫ್ಯಾಮಿಲಿ ಬಗ್ಗೆ ನೆನೆಸ್ಕೊಂಡಂತೆ. ಒಂದೇ ಕ್ಷಣ ಅವನಿಗೆ ರಿಯಲೈಸ್ ಆಯ್ತಂತೆ. ಏನಪ್ಪಾ ಅಂತಂದ್ರೆ, ನಾನು ನೆಕ್ಸ್ಟು ಇದೇ ಥರ ನಾನು ಕುಡಿದು ಕುಡಿದು ನಾನು ಸತ್ತೋದ್ರೆ ನನ್ನ ಮುಂದಿರೋ ಜನ್ರೇಷನ್, ನನ್ನ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು, ಅಂದರೆ ಫ್ಯಾಮಿಲಿ ಎಲ್ಲ ಬೀದಿಗೆ ಬರುತ್ತೆ. ಇನ್ಮೇಲಿಂದ ನಾನು ಈ ಥರ ಎಲ್ಲ ಕೆಟ್ಟ ಚಟಗಳನ್ನ ಬಿಡಬೇಕು ಅಂತ ಒಂದೇ ಕ್ಷಣದಲ್ಲಿ ಅವನ್ನೆಲ್ಲ ಬಿಟ್ಬಿಟ್ಟಂತೆ. ಅಂದರೆ ನಮಗೆ ಯಾವುದು ಕೆಟ್ಟದಂತಲ್ಲ, ಅದ್ರ ಬಗ್ಗೆ ನಮ್ಗೆ ಅರಿವಾಗಬೇಕು. ಅರಿವಾದ ತಕ್ಷಣ ನಾವೆಲ್ಲ ಬಿಟ್ಬಿಡ್ತೀವಿ. ಅರಿವು ಇಂಪಾರ್ಟೆಂಟು. ನಮಗೆ ಏನೇನೋ ಇರ್ತದೆ ತಲೆಯಲ್ಲಿ, ಒಂದು ಕ್ಷಣ ರಿಯಲೈಸ್ ಆಗುತ್ತಲ್ಲ, ಆ ಹುಡುಗನಿಂದ ಅವನಿಗೆ ರಿಯಲೈಸ್ ಆಯಿತು. ಹಾಗೆ ನಿಮ್ಮ ಜೀವನದಲ್ಲಿ ಯಾರಿಂದ ಒಬ್ಬರು ರಿಯಲೈಸ್ ಆಗಿರುತ್ತೆ, ಬಟ್ ಅದನ್ನ ನಾವು ಯಾವ್ದು ಸೀರಿಯಸ್ ಆಗಿ ತಗೊಳ್ಳಲ್ಲ. ಸೀರಿಯಸ್ ಆಗಿ ತಗೊಳ್ಳದೇ ಇರೋದೇ ನಮ್ದು ದೊಡ್ಡ ತಪ್ಪು. ಹೀಗೆ ಹೀಗೆ ಅವನು ಬದಲಾದಲ್ಲ, ನಾವು ಆ ಥರ ಬದಲಾಗ್ತಾ ಹೋಗೋಣ. ಒಂದೊಂದಾಗಿ ಕೆಟ್ಟ ಚಟಗಳನ್ನ ದುಶ್ಚಟಗಳಿಂದ ದೂರ ಆಗೋಣ. ನಮ್ಗೆ ಏನು ಬೇಕಲ್ಲ ಅದನ್ನು ನಾವು ಪಡೆಯೋಣ. ಧನ್ಯವಾದಗಳು.